ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ನಂಬಿಕೂಗಿದೆ ಶನಿದೇವ ಬಂದು ನೀಡಯ ಭಾಗ್ಯವ, ನಂಬಿಕೂಗುವೆ ಶನಿದೇವ ಬಂದು ನೀಡಯ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಕಣದೆ ಎಲ್ಲೋ ನೀ ಕುಳಿತಿಲ್ಲ, ಎಲ್ಲರ ಮನದೊಳು ನೀನಿರುವೆ. ಕಣದೆ ಎಲ್ಲೋ ನೀ ಕುಳಿತಿಲ್ಲ, ಎಲ್ಲರ ಮನದಲ್ಲೂ ತುಂಬಿರುವೆ. ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ನೀನೆ ತಾನೇ ಶನಿದೇವ, ನೀನೆ ತಾನೇ ಮಹಾದೇವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ತಂದೆ ನೀನೇ ತಾಯಿ ನೀನೇ, ಬಂಧು ಬಳಗ ದೈವ ನೀನೆ. ಆ ಆ ತಂದೆ ನೀನೇ ತಾಯಿ ನೀನೇ, ನಂಬಿದಂತ ದೈವ ನೀನೇ, ಎಲ್ಲವ ಕೊಡುವ ದೈವ ನೀನೇ, ಎಲ್ಲರ ಕೊಡುವ ದೈವ ನೀನೇ. ಬಂದು ಕಾಣೋ ಶನಿದೇವ, ಬಂದು ನೋಡೋ ಮಹಾದೇವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ ಎಂಬುದಾಗಿ ಅನನ್ಯ ಭಕ್ತಿಯಿಂದ ಭಗವಂತನನ್ನ ಎಲ್ಲರೂ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ, ಎಲ್ಲರೂ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಬರುವ ದುರಿತ ದೋಷವನ್ನು ಭಗವಂತ ದೂರ ಮಾಡಿ ನಮಗೆ ಮಂಗಳವನ್ನುಂಟು ಮಾಡಲಿ ಅಂತ ಹೇಳಿ ಆ ಪರಮಾತ್ಮನ ಧ್ಯಾನ ಮಾಡುತ್ತಾ ಇದ್ದಾರೆ.
ಆದರೂ ಕೂಡ ಮಹಾನುಭಾವ ಶನೇಶ್ವರನಿಗೂ ಒಂದು ಚಿಂತೆ ಆಯಿತು. ಏನು ಚಿಂತೆ? ದುರಹಂಕಾರಿಯಾದ ಆ ವಿಕ್ರಮನ ಅಹಂಕಾರವನ್ನು ಹುಟ್ಟಡಗಿಸಬೇಕು. ಅಹಂಕಾರ ಎಂತಹ ಕೆಟ್ಟದ್ದನ್ನು ಕೆಟ್ಟದ್ದು ಎಂಬುದನ್ನು ಜಗತ್ತಿಗೆ ತೋರಿಸಬೇಕು. ಇದಕ್ಕೆ ಯಾವುದಾದ್ರೂ ಉಪಾಯವನ್ನು ಮಾಡಬೇಕಲ್ಲ ಅಂತ ಹೇಳಿ ಪರಮಾತ್ಮ ಒಂದು ಅವತಾರವನ್ನು ಮಾಡುತ್ತಾ ಇದ್ದಾನೆ. ಯಾವ ಅವತಾರ? ಕಾರವಾನನ ಅವತಾರ. ಕಾರವಾನ ಅಂದರೆ ಕುದುರೆ ವ್ಯಾಪಾರ ಮಾಡೋರಿಗೆ ಕಾರವಾನ ಅಂತಾರೆ. ಮುಸಲ್ಮಾನರ ವೇಷ ಹಾಕಬಿಟ್ಟ, ತಲೆಗೊಂದು ಟೊಪ್ಪಿ, ಒಂದು ಪೈಜಾಮ, ಒಂದು ಕೋಟು, ಇದ್ದ ಬದ್ದ ಹಳೆ ಬಳೆ ಸರಗಳನ್ನೆಲ್ಲ ನೇತಾಕಬಿಟ್ಟ. ಬ್ರಹ್ಮಾಂಡವನ್ನೇ ಒಂದು ಕೋಲನ್ನಾಗಿ ಮಾಡಿಕೊಂಡ. ಪಂಚಕಲ್ಯಾಣಿ ಅಂತಕ್ಕಂಥ ಅಶ್ವನ ಸೃಷ್ಟಿ ಮಾಡಿಕೊಂಡ. ಆ ವಿಕ್ರಮಾದಿತ್ಯ ಮಹಾರಾಜನ ರಾಜ್ಯ ಯಾವುದೋ ಉಜ್ಜಯಿನಿ ನಗರದ ರಾಜಬೀದಿಯಲ್ಲಿ ಬರ್ತಾ ಇದ್ದಾನೆ. ಏನು ಆನಂದವಾಗಿ ಬರ್ತಾ ಇದ್ದಾನೆ ಪರಮಾತ್ಮ ಶನಿದೇವ.
ಸಾಬ್ರ ಸಾಬ್ರದ ಹಾಡಾಡು.
ಏಹೇ
ಯಾಕೆ?
ತಂದೆನು ನಾನಿ ಚಂದದ ಕುದುರೆ ಸುಂದರವಾಗಿದೆ ನೀವು ನೋಡಿ. ತಂದೆನು ನಾನಿ ಎಂದು ಕಾಣದ ಇಂದು ಹಯವನು ತಂದಿರುವೆನು ನೀಡಿದ ನೋಡಿ. ಸಾಂಬ ಸದಾ ಶಿವ. ಹೌದಾ? ಅಲ್ಲಿ ಅಲ್ಲಿ ಅದು ಹಂಗೆ ಹೋಗ್ಬೇಕು. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಹೌದು, ಅದೇ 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 ಅದೇ. ಓಂ ನಮಃ ಶಿವಾಯ. ಆನಂದವಾಗಿ ಆಡ್ಕೊ ಬರ್ತಾ ಇದ್ದಾನೆ.
ಹಾಂ,
ಎಲ್ಲರೂ ನೋಡಿ ನಗುತ್ತಾರೆ, ಅಯ್ಯಯ್ಯೋ ಇವನೇನಯ್ಯ ಇಂಥ ಅಶ್ವ ಹಿಡ್ಕೊ ಬಂದವನೇ. ಇನ್ನು ಕೆಲವರು ಬಾಯಿ ಮೇಲೆ ಕೈ ಮಾಡಿಕೊಂಡು ನೋಡ್ತಾರೆ, ಅಬ್ಬಬ್ಬೋ ಇಂಥ ಅಶ್ವವನ್ನು ನಾವೆಲ್ಲೂ ಕಾಣು, ಇಂತಹ ಸುಂದರ ಥರದ ಅಶ್ವವನ್ನು ನಾವು ಇದುವರೆಗೂ ಎಲ್ಲೂ ನೋಡೇ ಇಲ್ಲ.
ದುನಿಯಾದ.
ಇನ್ನು ಕೆಲವರು ಅಂತದೆ, ಏನು ಮಾಯಾ ಅಶ್ವನೋ ಇದು, ಸುಮ್ಮನೆ ಕತ್ಕಳಯ್ಯ ನಿನಗೆ ಅಷ್ಟು ಗೊತ್ತಾಗಲ್ವಾ, ಜೀವಾಗೇ ಇಲ್ವಾ, ಮಾಯನೂ ಇಲ್ಲ, ಎಂಥದ್ದು ಇಲ್ಲ.
ಹೌದು, ಮಾಯನೂ ಇಲ್ಲ, ಮಾಟನೂ ಇಲ್ಲ. ಹ್ಞೂ.
ಎಲ್ಲರೂ ಆಶ್ಚರ್ಯಭರಿತರಾಗಿ ಗುಂಪು ಗುಂಪಾಗಿ ನಿಂತುಕೊಂಡು ನೋಡ್ತಾ ಅವರಂತೆ. ಪರಮಾತ್ಮನ ಆಟ, ಅವನ ಮಹಿಮೆ, ಅವನ ಲೀಲೆಯನ್ನು ಬಲ್ಲವರು ಯಾರು? ಈ ಕಾರಣಾಂತರದಿಂದ ಈ ಬಟ್ಟಿ ಅಂತಕ್ಕಂಥ ಮಂತ್ರಿ ಇದ್ನಲ್ಲ, ಇವನು ಅದೇ ಬೀದಿಲಿ ಬರ್ತಿದ್ದ. ಏನು ಮಾಡ್ತಾವ್ರಿ ಇಲ್ಲಿ? ಯೋ ಕಣ್ಕಾಣವ ಕುದುರೆ ವ್ಯಾಪಾರ ಮಾಡ್ತಾ ಇದ್ದೀವಿ. ಓಹೋ, ಕುದುರೆ ವ್ಯಾಪಾರಿಕ, ಬಹಳ ಸುಂದರವಾಗಿದೆ ಇದು, ನಮ್ಮ ಮಹಾರಾಜರ ಪ್ರಯಾಣಕ್ಕೆ ತುಂಬ ಯೋಗ್ಯವಾದಂಥ ಅಶ್ವ. ಅಯ್ಯ, ಇದರ ಬೆಲೆ ಎಷ್ಟೋ?
ಸ್ವಾಮಿ, ಇದ್ರ ಬೆಲೆನಾ? ಹ್ಞೂ, ಇದ್ರ ಬೆಲೆನ ನಾನು ಆಮೇಲೆ ಹೇಳ್ತೀನಿ. ಇದರ ಮೇಲೇರಿ ಸವಾರಿ ಮಾಡ್ತಕ್ಕಂಥ ಧೀರ ನಿಮ್ಮ ಪಟ್ಟಣದಲ್ಲಿ ಇದ್ದಾನ ಅಂದ. ಇವನ ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ರಾಜ ಬೀದಿಯಲ್ಲಿ ನಿಂತ್ಕೊಂಡು ನಮ್ಮನ್ನೇ ಏಕವಚನದಲ್ಲಿ ಅದನ್ನು ಇದ್ದಾನ ಗಿದ್ದಾನ ಒದ್ದಾನ,
ಹೌದು, ಕಡೆಗಣಿಸ್ತಾನೆ. ಎಷ್ಟು ದುರಾಂಕಾರದ ಮಾತಾಡ್ತಾನೆ ಸೊಕ್ಕು.
ಏನು ಮಾತಾಡ್ತಾ ಇದ್ದಾನೆ ಇವನು?
ಹಾಂ ಅಲ್ವಾ?
ಬಡವನ ಕೇಳು ದೌಡು ಮೂಲ, ದೊಡ್ಡವ್ರ ವಿಚಾರ ನಮಗೆ ಏಕೆ, ಮಹಾರಾಜರಿಗೆ ಹೇಳಿದ್ರೆ ಆಯಿತು.
ಹೌದು.
ಓಡೋಡಿ ಬಂದ ಮಹಾರಾಜ ಸಿಂಹಾಸನಾಧೀಶನ ಕುಳಿತಿದ್ದ. ಮಹಾಪ್ರಭು ಜಯವಾಗಲಿ. ಏನಯ್ಯ ಮಂತ್ರಿ? ಪ್ರಭು ಅದೇನೇ ಹೇಳಯ್ಯ? ಅದೇ ಸ್ವಾಮಿ, ಯಾರೊಬ್ಬ ಕುದುರೆ ವ್ಯಾಪಾರಿಕ ಒಂದು ಅಶ್ವ ಹಿಡ್ಕೊಂಡ್ ಬಂದಿದ್ದಾನೆ, ನೋಡೋದಕ್ಕೆ ಕಣ್ಣೆರಡು ಸಾಲದು, ಐದು ಬಣ್ಣದಿಂದ ಕೂಡಿದೆ ಸ್ವಾಮಿ. ಅದು ನಿಮ್ಮ ಪ್ರಯಾಣಕ್ಕೆ ಯೋಗ್ಯವಾದ ಅಶ್ವ ಅಂತ ನಾನು ಕೇಳಿದ್ರೆ ಬೆಲೆ ಎಷ್ಟು ಹೇಳ್ದ ಅಂದ ಮಹಾರಾಜ. ಸ್ವಾಮಿ, ಅವನು ಬೆಲೆ ಹೇಳಲಿಲ್ಲ, ಇನ್ನೇನೇ ಹೇಳ್ದ? ಸ್ವಾಮಿ, ಇದರ ಮೇಲೇರಿ ಸವಾರಿ ಮಾಡುವ ಧೀರ ನೀ ಪಟ್ಟಣದಲ್ಲಿ ಇದ್ದಾನ ಅಂತನಲ್ಲ, ಎಷ್ಟಿರಬೇಕು ಸೊಕ್ಕು ಅವನಿಗೆ. ನಕ್ಕ ವಿಕ್ರಮ. ಎಲ್ಲೋ ದುರಾಂಕಾರಿ ಅವನು. ಇರಲಿ, ಹೋಗು ಆ ಕಾರವಾನಲ್ಲೇ ಬುರಮಾಡು. ಓಡ ಬಂದ ಮಂತ್ರಿ, ಬನ್ರಿ ನಮ್ಮ ಮಹಾರಾಜ ಕರೀತಾ ಇದ್ದಾರೆ, ಬಾರಯ್ಯ.
ಹ್ಞೂ ಬನ್ನಿ ಸರ್.
ಮಹಾರಾಜ ಕರೀತಾ ಇದ್ದಾರೆ, ಎದ್ದು ಬಂದ್ಬಿಡಿ.
ಎದ್ದು ಬರ್ಬೇಕೀಗ.
ಕಾರವಾನ ವೇಸಿರ್ತಕ್ಕಂಥ ಪರಮಾತ್ಮ ಅಂದ. ಮಹಾದೇವ ಮಹಾದೇವ, ರೋಗಿ ಬಯಸಿದ್ದು ಹಾಲುವನ್ನ,
ವೈದ್ಯರು ಹೇಳಿದ್ದು.
ಡಾಕ್ಟರ್ ಹೇಳಿದ್ದು ಹಾಲುವನ್ನ. ನಾನೇ ಹೋಗಬೇಕು ಅಂತಿದ್ದೆ, ಅವನು ತಾನಾಗೇ ಕರ್ಸ್ಕೊತಾ ಇದ್ದಾನೆ. ಏನು ವಿಚಿತ್ರ. ಇದೋ ಬಂದೇ. ಬಂದವನೇ ಅರಮನೆ ಮುಂಭಾಗದಿಂದ ಧ್ವಜದ ಕಂಬಕ್ಕೆ ಅಶ್ವವನ್ನು ಕಟ್ಟಾಕ್ದ. ಸಲಾಂ ಬುದ್ಧಿ. ವಿಕ್ರಮ ಮಹಾರಾಜ ಹೇಳಿದ, ಯಾವ ದೇಶವಪ್ಪ ನಿಂದು? ಸ್ವಾಮಿ, ನಾನು ಯಾವ ದೇಶ ಅಂತ ಹೇಳಿ. ನಾನಿಲ್ಲದ ಸ್ಥಳವಿಲ್ಲ, ನಾನಿಲ್ಲದ ಊರಿಲ್ಲ, ನಾನಿಲ್ಲದ ಪಟ್ಟಣವೇ ಇಲ್ಲ, ನಾನಿಲ್ಲದ ದೇಶವೇ ಇಲ್ಲ, ನಾನೆಲ್ಲೆಲ್ಲೂ ಇದ್ದೀನಿ. ಹೌದು, ಇವು ಇಲ್ಲೇ ಇರ್ತಕ್ಕಂಥ ಜಾಗ ಯಾವುದು? ಶನೇಶ್ವರನು ಅವನೇ, ಮುನೇಶ್ವರನು ಅವನೇ, ಆಕಾಶಿನೂ ಅವನೇ, ಒಂದಲ್ಲ ಹೆಸರು ಇವನಿಗೆ. ಓಣಿಲಿದ್ರೆ ಓಣಿಲೊಬ್ಬ ಶನೇಶ್ವರ, ಗುಡ್ಡೆ ಮೇಲಿದ್ರೆ ಗುಡ್ಡೆ ಮೇಲಿರೋ ಶನೇಶ್ವರ, ಈ ದಾಸನ್ಪುರದಲ್ಲಿದ್ದರೆ ದಾಸನ್ಪುರ ಶನೇಶ್ವರ, ಆ ಊರ ಹೆಸರೇ ಅವನಿಗೆ.
ಹೌದು.
ಹೀಗೆ ಹಲವಾರು ಹೆಸರಿಂದ ಕಂಡಾಡಿಸ್ಕೊಳ್ಳೋದು. ಅವನು ಹೇಳ್ತಾನಂತೆ, ನಾನು ಯಾವ ಹೆಸರು ಹೇಳಿ ಸ್ವಾಮಿ? ಏನು ವಿಚಿತ್ರವಾಗಿ ಮಾತಾಡ್ತಾನೆಯ? ಹೋಗಿ ನಿಮ್ಮ ಊರು ಯಾವುದು, ಯಾವ ಊರು ಅಂತ ಹೇಳಿ ಸ್ವಾಮಿ. ನಾನಿಲ್ಲದ ಸ್ಥಳವಿಲ್ಲ, ನಾನಿಲ್ಲದ ನೆಲೆಯಿಲ್ಲ, ಎಲ್ಲೆಲ್ಲೂ ತುಂಬಿಗೆನೋ.
ನಾನಿಲ್ಲಿರ್ತಕ್ಕಂಥ ಜಾಗವೇ ಇಲ್ಲ.
ಹೌದು
ಅಣುರೇಣು ಪ್ರಕಾಶ ಪ್ರವೇರ್ಕಾರಿ ಬ್ರಹ್ಮ ಪರ್ಯಂತರವೂ ನಾನಿದ್ದೇನೆ.
ಹೌದಪ್ಪ ಹೌದು.
ವಿಚಿತ್ರವಾದ ಮನುಷ್ಯ ಕಣಯ್ಯ. ಹೋಗ್ಲಿ, ನೀನು ಅಶ್ವದ ಬೆಲೆ ಹೇಳಯ್ಯ. ಇದು ಅರ್ಥವಾಗೋರ್ಗೆ ಅರ್ಥವಾಗುತ್ತೆ, ವ್ಯರ್ಥ ಆಗೋರಿಗೆ ವ್ಯರ್ಥವಾಯ್ತದೆ.
ವ್ಯರ್ಥ. ತಿಳ್ಕೋಬೇಕು ವಿಚಾರ. ಹ್ಞೂ.
ನನ್ನ ಅಶ್ವದ ಬೆಲೆಯೇ ಸ್ವಾಮಿ?
ಒಂದು ಲಕ್ಷ. ಹ್ಞೂ.
ಅಶ್ವದ ಬೆಲೆಯನ್ನು ನಾನು ಆಮೇಲೆ ಹೇಳ್ತೀನಿ, ಈಗ ಹೇಳಲ್ಲ. ಮೊದಲು ಸವಾರಿ ಮಾಡಿ ನೋಡಿ, ನಿಮ್ಮ ಮನಸ್ಸಿಗೆ ಹಿತವಾದರೆ, ನನ್ನ ಅಶ್ವ ಚೆನ್ನಾಗಿದೆ ಅನ್ಸಿದ್ರೆ ವ್ಯಾಪಾರ ಮಾಡೋಣ. ಹಾಗೂ ಸಿಂಹಾಸನಾಧೀಶನಾಗಿ ಕುಳಿತಿದ್ದ ಮಹಾರಾಜ ಸಿಂಹಾಸನದ ದಡ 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 ಹಿಡಿದು ಬಂದ್ಬಿಟ್ಟ. ಎಳೆದು ಬಂದವನೇ ಎಲ್ಲಿಗೆ ಕಟ್ಟಿದ್ದ ಧ್ವಜದ ಕಂಬದಿದ್ದ ಅಶ್ವವನ್ನು ಬಿಚ್ಚಿಕೊಂಡ. ಅಶ್ವವನ್ನು ಬಿಚ್ಚಿ ಅದರ ಕಡಿವಾಣವನ್ನು ಚಂಗನೆ ಜಂಗಿಸಿ ನೆಗೆದು ಅಶ್ವ ಮೇಲೆ ಕುಂತ್ಕೊಂಡ. ಭಗವಂತನ ಮಾಯೆ, ಆ ಮಾಯಾ ಅಶ್ವ ಪರಮಾತ್ಮ ತಂದಿದ್ದನಲ್ಲ, ಇವನು ಕುಂತ್ಕೊಂಡ ತಕ್ಷಣ ಮಹಾರಾಜ ಅದು ಅನ್ನಕ್ಕೆ ಶುರುವಾಯಿತು. ಅಲ್ಲಿ ಕುಂತಿದ್ದವರೆಲ್ಲ ನೋಡಿ ನಗುತ್ತಾರೆ. ನಮ್ಮ ಮಹಾರಾಜ ಕುಂತ್ಕೊಂಡ ತಕ್ಷಣ ಈ ಅಶ್ವ ಇಲ್ಲೇ ಬಿದ್ದು ಸತ್ತೋ ಗಂಗದೈತೆ. ಇನ್ನು ಕೆಲವರಂದ್ರು ಇದು ನಾಲ್ಕೈದು ಜನ ಹೋಗಲ್ಲ. ಇನ್ನು ಕೆಲವರು ಅಂದ್ಕೋತಾರೆ ಇದಿಲ್ಲೇ ಪ್ರಾಣ ಬೀಳಂಗೆ ಕಾಣುತ್ತೆ. ಹೀಗೆ ಒಬ್ಬೊಬ್ಬರೊಂದು ರೀತಿಯಾಗಿ ಮಾತನಾಡಿದ್ರೆ ಏನು ಇಷ್ಟೊಂದು ನಿಧಾನಗತಿಯಲ್ಲಿ ನಡೀತಲ್ಲ ಅಶ್ವ ಅಂತ ಹೇಳಿ ವಿಕ್ರಮ ಕಡಿವಾಣವ ಹಿಂಗಂದ. ಸಾಧಾರಣವಾಗಿ ಹೆಜ್ಜೆ ಇಟ್ಟು ಕೈ ಎಳಿದ ಕೊರಡೆಯಿಂದ ಹೇ ಎಂದ, ಸರ್ವೇ ಸಾಧಾರಣವಾಗಿ ಹೆಜ್ಜೆ ಇಟ್ಟು. ಮೂರನೇ ಪೆಟ್ಟನ್ನ ಬಾಯಿಂದ ಶಬ್ದನ ಹುಚ್ಚರಿಸಿ ಹೇ ಎಂದ. ಚಂಗನೆಗದಂ ಆ ಕ್ಷಣದೊಳಗೆ ಹೊರಡಿತು ಆ ತುರಗ. ತರತರ ಕಾಡನೆಲ್ಲವ ಸುತ್ತುತ ಹೊರಡಿತು ಬಲು ಬೇಗ. ಶನಿಯ ಮಹಿಮೆಯನ್ನು ತಿಳಿಯದ ನರರೋ ಮೆರವರು ಈ ಜಗದೊಳಗೆ. ಮಹಾದೇವ ಮಹಾದೇವ ಓಂ ನಮಃ ಶಿವಾಯ. ಈ ಭೂಮಿ ಮೇಲೆ ಹೋಗುತ್ತಿದ್ದ ಅಶ್ವ ಚಂಗ್ನ ಆಕಾಶಕ್ಕೆ ನೆಗೆದುಬಿಡ್ತು. ವಿಕ್ರಮ ತನ್ನ ಬಲವನ್ನೆಲ್ಲ ಉಪಯೋಗಿಸಿ ಆ ಕಡಿವಾಣವನ್ನು ಜಗ್ಗಿಸಿ ಎಳೀತಾ ಇದ್ದಾನೆ. ಎಷ್ಟು ಎಳೆದರೂ ಇವನು ಹಿಡಿತಕ್ಕೆ ಸಿಗ್ತಾ ಇಲ್ಲ. ನೋಡಿ, ಪರಮಾತ್ಮನ ಮಾಯೆ ರೋಷವೇಷದಿಂದ ಹೊತ್ತೊಯ್ದಿದೆ ಗಗನ ಮಾರ್ಗಕ್ಕೆ. ಆಕಾಶದಲ್ಲಿ ವಿಕ್ರಮನನ್ನ ಗಿರಿ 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 ಅಂತ ತಿರುಗಿಸ್ತಾ ಇದೆ. ಶನಿರಾಜ ಪರಮಾತ್ಮ ಬಾನುದತ್ತದ ಹಿಡಿದಿದ್ದ ಹಗ್ಗವನ್ನು ಬಿಟ್ಟ ಮಹಾರಾಜ ಅಶ್ವವನ್ನೇ ತಬ್ಬಿಕೊಂಡ. ತಬ್ಬಿದರೆ ಗಾಳಿಯ ಪಟದಂತೆ ಗತಿಯಲ್ಲಿ ರಾಜನ, ಗಾಳಿಯ ಪಟದಂತೆ ಆಡಿಸಿ ಬೀಳಿಸಿ ತೇಲಿಸುತ್ತಿರುವ ಆಡಿಸಿ ಬೀಳಿಸಿ ತೇಲಿಸುತ್ತಿರುವ ಬಲ್ಲವರ್ಯಾರೋ ನಿನ್ನಯ ಮಹಿಮೆಯ, ಬಲ್ಲವರ್ಯಾರು ನಿನ್ನಯ ಮಹಿಮೆಯ ದೇವಾ ಶನಿ ದೇವಾ ಮಹಾದೇವಾ ದೇವಾ. ನೂರಾರು ಮೈಲಿಗಳ ದೂರ ಹೊತ್ತೊಯ್ದಿದೆ ವಿಕ್ರಮ ಮಹಾರಾಜನನ್ನ. ದಟ್ಟವಾದ ಅರಣ್ಯ, ಹುಲಿ ಕರಡಿ ಸಿಂಹ ಶಾರ್ದೂಲಗಳು ವಾಸ ಮಾಡ್ತಕ್ಕಂಥ ಅಭಯಾರಣ್ಯ. ಆ ಅಭಯಾರಣ್ಯದ ಮಧ್ಯದಲ್ಲಿ ತೆಗೆದುಕೊಂಡು ಹೋಗಿ ವಿಕ್ರಮನನ್ನ ಈ ತುರುಗ ಧಮ್ಮನೆ ಕೆಡಬಿಡ್ತು. ಎಲ್ಲಿರುವೆನೆಂಬ ಅರಿವು ಅವನಿಗಿಲ್ಲ. ನಾನೆಲ್ಲಿದ್ದೀನಿ ಅಂತ ಅವನಿಗೆ ಗೊತ್ತಿಲ್ಲ. ಜ್ಞಾನ ತಪ್ಪಿ ಹೋಯ್ತು, ಮೂರ್ಛಿತನಾಗಿದ್ದಾನೆ ಮಹಾರಾಜ. ಇಲ್ಲಿ ಅರಮನೆಯಲ್ಲಿ ಏನಾಗಿದೆ ಅಂದರೆ, ಯಾವ ಕಾರವಾನ ವೇಸ್ತಕ್ಕಂಥ ಪರಮಾತ್ಮ ಮಂತ್ರಿಯನ್ನು ಕೇಳಿದ, ಏನಯ್ಯ ಮಂತ್ರಿ, ನಾನೇ ಅಂತಹ ಕಳ್ಳ ದೇಶಕ್ಕೆ ಬಂದ್ಬಿಟ್ನಯ್ಯ, ಏನ್ ಮಾತಾಡ್ತಾ ಇದ್ದೀಯಾ? ಅಲ್ಲಪ್ಪ, ಕುದುರೆಯನ್ನು ಪರೀಕ್ಷೆ ಮಾಡಿ ನೋಡ್ತೀನಿ ಅಂತ ತೆಗೆದುಕೊಂಡು ಹೋದ ನಿಮ್ಮ ಮಹಾರಾಜ ಹಿಂದಿರುಗಿ ಬರ್ಲಿವಲ್ಲಯ್ಯ, ನಾನೆಂತಹ ಮೋಸ ಬಿದ್ದೆ, ಇದಿಂತ ಕಳ್ಳದೇಶ ಅಂತ ನನಗೆ ಗೊತ್ತಿರಲಿಲ್ಲ ಅಂದ. ಮುಚ್ಚು ಬಾಯಿ, ಏನ್ ಬಗಳ್ತಾ ಇದೀಯ? ಎಂತ ಮಾಯಾಜಾಲ ಅಶ್ವನ ನಿಂತಂದುಬಿಟ್ಟು ಹೋದಂತ ಮಹಾರಾಜ ಹಿಂದಿರುಗಿ ಬರಲಿಲ್ವಲ್ಲ ಅಂತ ನಾವೆಲ್ಲರೂ ಆಕಾಶ ಕಡೆ ನೋಡ್ತಾ ಇದ್ದೀವಿ. ನಿನ್ನನ್ ಅಶ್ವವನ್ನು ತೆಗೆದುಕೊಂಡು ಹೋಗಿ ನಮ್ಮ ಮಹಾರಾಜ ಮೋಸ ಮಾಡ್ತಾನೆ. <laughs> ದೇವಾನು ದೇವತೆಗಳಿಗೆ ಸರಿ ಸಮಾನವಾದಂಥವ್ರು ನಮ್ಮ ಮಹಾರಾಜರು. ದಿನವಿಡೀ ಲಕ್ಷೋಪಲಕ್ಷ ನಗನಾಣ್ಯಗಳನ್ನು ದಾನ ಮಾಡ್ತಕ್ಕಂಥ ಧರ್ಮಪ್ರಭುಗಳು, ಅಂಥವರು ನಿನ್ನ ಅಶ್ವವನ್ನು ಕದ್ದೊಯ್ತಾರ? ನಿನ್ನ ಅಶ್ವದ ಬೆಲೆ ಹೇಳು, ಅದನ್ನು ನಾನು ಕೊಡ್ತೀನಿ. ಮತ್ತೊಮ್ಮೆ ಹೀಗೆ ಮಾತನಾಡಿಯ ಜೋಕೆ ಭಗವಂತ ಅಂದ, ನನ್ನ ಅಶ್ವದ ಬೆಲೆಗೆ ಒಂದು ಲಕ್ಷ ವರಹ. ಸೇವಕರೇ, ಅವರು ಮನೆಕೊಂಡ್ರೆ ಹೋಗಿ
ಇಲ್ಲ, ಸೇವಕರು ಅಲ್ಲ.
ಬನ್ನಿ.
ಅಲ್ಲ, ತೋಟ ತೋಟದಲ್ಲಿ ಕಾಯ್ತವ್ರೆ.
ಒಂದಿಬ್ಬರು ಬಂದರು. ಏನು ಸ್ವಾಮಿ ಹೇಳಿ, ಕಾರವಾನನಿಗೆ ಒಂದು ಲಕ್ಷ ವರಹವನ್ನು ಎಣಿಸಿ ಕೊಟ್ಟು ಮೊದಲು ಅರಮನೆಯಿಂದ ಆಚೆ ಕಳಿಸ್ಬಿಡಿ, ಇಲ್ಲಿ ಇಟ್ಕೊಂಡ್ರೆ ಇವನಿಗೆ ನಾನು ಚೆನ್ನಾಗಿರಕ್ಕಿಲ್ಲ.
ಓ.
ಒಂದು ಲಕ್ಷ ನಗನಾಣ್ಯವನ್ನು ಎಣಿಸಿ ಆ ಕಾರವಾನ ವೇಷದಲ್ಲಿರ್ತಕ್ಕಂಥ ಪರಮಾತ್ಮನ ಕೈ ಕೊಟ್ಟರೆ ಅವನಿಗೇನು ನಗ ಬೇಕಾಯಿತೋ, ನಾಣ್ಯ ಬೇಕಾಗಿತ್ತೋ, ವಜ್ರ ಬೇಕಾಗಿತ್ತು, ವೈಡೂರ್ಯ ಬೇಕಾಗಿತ್ತು.
ಮಗ ಅಂದರೆ ಇಲ್ಲ.
ತೆಗೆದು ತೆಗೆದುಕೊಳ್ಳುವಂತೆ ತೆಗೆದುಕೊಂಡ. ಸ್ವಲ್ಪ ದೂರ ಬಂದ, ಥಟ್ನ ಮಾಯವಾದ. ಬಂದವನೇ ಇಲ್ಲಿ ಪ್ರತ್ಯಕ್ಷನಾದ. ಎಲ್ಲಿ? ವಿಕ್ರಮಾದಿತ್ಯ ಮಹಾರಾಜನ ಬಳಿ. <laughs> ವಿಕ್ರಮ, ಈಗೊಂದು ಗಳಿಗೆಗೆ ಮುಂಚೆ ನೀನು ರಾಜ, ಈಗ ಏನಿಲ್ಲದ ಬಿಕಾರಿಯಂತೆ ಬಿದ್ದಿದ್ದೀಯ ನೋಡು ಎಂದು ಜ್ಞಾನವನ್ನು ಕೊಟ್ಟ. ಕೊಟ್ಟವನೇ ಮಾಯವಾದ. ವಿಕ್ರಮಾದಿತ್ಯ ಮಹಾರಾಜರಿಗೆ ಜ್ಞಾನೋದಯವಾಯಿತು. ಸುತ್ತಲೂ ನೋಡುತ್ತಾನೆ, ಅಯ್ಯೋ ಅಶ್ವ ಭೂಮಿಗಿಳಿಯಿತೆ, ನನ್ನ ಪ್ರಾಣ ಉಳಿಯಿತೆ, ನಾನು ಬದುಕಿದ್ದೇನೆ ಅಂತ ಸುತ್ತಲೂ ನೋಡ್ತಾನೆ. ಆ ಅಶ್ವ ಒಂದು ಕಡೆ ಗಡ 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 ನಡುಗುತ್ತಾ ಇದೆ. ಬಯಸುವುದೊಂದು ಆಗುವುದಿನ್ನೊಂದು, ಬಯಸುವುದೊಂದು ಆಗುವುದಿನ್ನೊಂದು, ಆಸೆಯೆಲ್ಲ ವಿಫಲ ವಿಫಲ, ಆಸೆಯೆಲ್ಲ ವಿಫಲ, ಆಸೆಯೆಲ್ಲ ವಿಫಲ ವಿಫಲ, ಆಸೆಯೆಲ್ಲ ವಿಫಲ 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 ಎಲ್ಲ ವಿಫಲ. ಆಡಿಸುವಾತನೇ ಮೇಲಿನ ದೇವರು, ಆತನ ಕೈನ ಸೂತ್ರದ ಬೊಂಬೆ.
ಆಡಿಸುವಾತನೆ ಮೇಲಿನ ದೇವರು, ಆಡಿಸುವಾನ ಕೈಗೊಂಬೆ. ನುಡಿಸಿದಂತೆ ನುಡಿವೆ, ಆಡಿಸಿದಂತಾಡುವೆ, ನುಡಿಸಿದಂತೆ ನುಡಿವೆ, ನುಡಿಸಿದಂತೆ ನುಡಿವೆ, ಆಡಿಸಿದಂತಾಡುವೆ, ನಿನಗೆ ದುರ್ಯಾರೋ ಏ ಶನಿದೇವ, ನಿನಗೆ ದುರ್ಯಾರೋ ಏ ಶನಿದೇವ, ಶನಿದೇವ ಮಹಾದೇವ ಶನಿದೇವ ದೇವಾ. ಮೇಲಿರೋ ಆಡಿಸ್ತಾನೆ, ನಾವು ಅವನ ಆಡ್ದಂಗೆ ಆಡಬೇಕಷ್ಟೇನೆ, ಅವನ ಕೈಗೊಂಬೆ ನಾವೆಲ್ಲ.
ಹಾಂ, ಹೌದಪ್ಪ ಹೌದಪ್ಪ ಹೌದು.
ಈ ರೀತಿಯಾಗಿ ವಿಕ್ರಮಾದಿತ್ಯ ಮಹಾರಾಜ ನಾನು ಬಯಸುವುದೇ ಒಂದಾದರೆ ಆ ಭಗವಂತನ ಆಟವೇ ಇನ್ನೊಂದಾಗಿದೆ. ಏನು ಮಾಡಲಿ, ಅಶ್ವವನ್ನು ಹಿಡ್ಕೊಂಡು ಹೇಗಾದ್ರೂ ಮಾಡಿ ಹಿಂತಿರುಗಿ ಉಜ್ಜಯಿನಿ ಪಟ್ಟಣ ಹೊರಟೋಗೋಣ, ಬಂದ ದಾರಿಯಲ್ಲಿ ಹಿಂದಿರುಗಿ ಹೋಗ್ಬಿಟ್ರೆ ಇದೇ ಯೋಗ್ಯವಾದ ಆಲೋಚನೆ ಅಂತ ಹೇಳಿ ಅಲ್ಲಿ ನಿಂತಿದ್ದ ಅಶ್ವವನ್ನು ಹಿಡಿಯಕ್ಕೆ ಹೋಗ್ತಾನೆ. ಅಶ್ವ ತಟ್ಟ ಮಾಯವಾಗುತ್ತೆ. ಮತ್ತೆ ಹಿಡಿಯಲು ಬಂದ. ಆಗಲೇ ಅಲ್ಲಿ ಕಾಣ್ತಾ ಇದೆ ದೂರದಲ್ಲಿ ಮಾಯೆ. ಹಿಡಿಯಲು ಹೋಗಿ ತಲೆ ಕೆಳಗಾಗಿ ಬಿದ್ದ ಮೈಕೈಯೆಲ್ಲ ಗಾಯವಾಗುತ್ತೋ. ಶನಿರಾಜ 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 ಬಾಯಾರಿ ತತ್ತರಗೊಂಡ. ಕಡು ಬಿಸಿಲಿನ ತಾಪ ಅತಿಯಾಯಿತು. ಹುಲಿ, ಕರಡಿ, ಸಿಂಹ, ಶಾರ್ದೂಲಗಳು ವಾಸ ಮಾಡ್ತಕ್ಕಂಥ ಅಭಯಾರಣ್ಯ. ಎಲ್ಲ ವಿದ್ಯೆಯನ್ನು ಕಲಿತಂತ ಮಹಾರಾಜ ತಾನಾದರೂ ಕೂಡ ದೈವ ಬಲವಿಲ್ಲದವನಿಗೆ ಭಗವಂತ ಅವನ ಬಲ ಏನಾರ ಇಲ್ಲ ಅಂದ್ರೆ ಈ ಮನುಷ್ಯನ ಆಟ ಏನು ನಡೆಯುವುದಿಲ್ಲ ಪ್ರಪಂಚದಲ್ಲಿ. ಅವನ ಬಲ ಇರಬೇಕು. ಅವನ ಬಲವಿದ್ದಾಗ ಅರವತ್ನಾಲ್ಕು ಬಗೆ ವಿದ್ಯಾ, ವರಕಾಳಿ ದೇವತೆ, ಸುಪುತ್ರ ಆದರೂ ಕೂಡ ಪರಮಾತ್ಮ ಕ್ರೂರನಾದಾಗ ಯಾರೂ ಹತ್ರ ಬರಲಿಲ್ಲ.
ಯಾವ ಯಾವುದು ಬರಲ್ಲ. ಹ್ಞೂ.
ಹಾಗೆಯೇ ಯಾವ ವಿಕ್ರಮ ಕೆಳಗಡೆ ಬಿದ್ದು ಹೊರಳಾಡುತ್ತ ತಾ ಬಾಯಾರಿ ತತ್ತರಗೊಂಡು ಜಲಪಾನ ಮಾಡೋಣ ಅಂತ ಜಲಕ್ಕಾಗಿ ಹುಡುಕಾಡ್ತಾ ಇದ್ದಾನೆ. ಅಲ್ಲೊಂದು ಜಲದ ಕಾಲುವೆ. ಇವನು ಜಲ ಮುಟ್ಟಿದ ತಕ್ಷಣ ತಕ್ಷಣ ಮಾಯವಾಗುತ್ತೆ.
ಮಾಯ.
ಹಸಿದು ಕಂಗಾಲಾದ ರಾಜ ಫಲ ತಿನ್ನೋಣ ಅಂತ ಮೇಲಕ್ಕೆ ನೋಡ್ದ.
ಮಂಗಳಾರತಿ ನೋಡಿ ಇವರೇ.
ಪರಮಾತ್ಮನ ಆ ಮಾಯೆಯಿಂದ ಫಲಭರಿತವಾತಕ್ಕಂಥ ಹಣ್ಣುಗಳು ಗೊಂಚಲು ಗೊಂಚಲಾಗಿ ಗೊಂಚಲು ಗೊಂಚಲಾಗಿಬಿಟ್ಟಿದ್ದು. ಆ ಹಣ್ಣನ್ನಾದರೂ ಕಿತ್ತು ತಿಂದು ಈ ಪಾಪಿ ಹೊಟ್ಟೆಯನ್ನು ಹೊರ್ಕೊಳ್ಳೋಣ ಅಂತ ಹೇಳಿ ಅನ್ನಸ್ಯ ಕ್ಷುದುದಾರಿತಂ, ಅನ್ನವೇ ಪ್ರಾಣ ಅನ್ನವೇ ಪ್ರಾಣ. ಯಾವ ವಿಕ್ರಮ ಹಣ್ಣನ್ನ ಕೀಳಲು ಕೈ ಹಾಕದೆ ಆ ಹಣ್ಣು ತನ್ನಷ್ಟಕ್ಕೆ ತಾನೇ ಮ್ಯಾಲಕ್ಕೆ ಹೋಗ್ತವೆ, ತನ್ನಷ್ಟಕ್ಕೆ ತಾನೇ ಮ್ಯಾಲಕ್ಕೆ ಹೋಗ್ತವೆ.
ಹೌದು ಹೌದು ಹೌದು.
ಮರದ ಅಣ್ಣೆ ಮರದ ಅಣ್ಣೆ ಮಾಯವಾಯ್ತೋ, ಕೊಳದ ಜಲವೇ ಬತ್ತಿ ಹೋಯ್ತೋ. ಮರದ ಯಾರಿಗೆ ಹೇಳಲಿ ಏನನು ಮಾಡಲಿ, ಈ ರೀತಿ ನನ್ನನ್ನು ಕಾಡಿಸಿದೆ. ಸರಿಯೇ ಶನಿಯೇ ಸರಿಯೇ. ಪರಮಾತ್ಮ ಶನಿರಾಜ, ಅರಣ್ಯವೇ ನನಗೆ ಅರಮನೆಯಾಯ್ತೆ, ಕಾಡಿನ ಮೃಗಗಳೇ ಪ್ರಜೆಗಳಾದೋ. ಅರಣ್ಯವೇ ನನಗೆ ಅರಮನೆಯಾಯ್ತೋ, ಕಾಡಿನ ಮೃಗಗಳ ಪ್ರಜೆಗಳಾದ. ಯಾರಿಗೆ ಹೇಳಲಿ ಏನನು ಮಾಡಲಿ ಪರಮಾತ್ಮ, ಈ ರೀತಿ ನನ್ನನ್ನು ಕಾಡಿಸಿದೆ. ಸರಿಯೇ ನೀಯೇ ಹರಿಯೇ. ಫಲ ಹಿಡಿಯಲು ಹೋದರೆ ಫಲಮಾಯ, ಜಲ ಕುಡಿಯಲು ಹೋದರೆ ಜಲವು ಮಾಯ. ಹೇ ಪರಮಾತ್ಮ ಶನಿರಾಜ, ಏನಪ್ಪ ನಿನ್ನ ಲೀಲೆ, ಏನು ನಿನ್ನ ಮಾಯೆ, ಬಲ್ಲವರ್ಯಾರು ಎಂಬುದಾಗಿ ಹಡಿಗಡಿಗೆ ಬೀಳುತ್ತಾ ಏಳುತ್ತಾ ಸಂಕಟ ಪಡುತ್ತಾ ಮಹಾನುಭಾವ ವಿಕ್ರಮ ದಿಕ್ಕೆಟ್ಟಂತವನಾಗಿದ್ದಾನೆ.
ಹೌದು ಹೌದು ಹೌದು.
ದಿಕ್ಕೇ ತೋತಂತ ಆಗ್ಬಿಡ್ತವನಿಗೆ, ದಿಕ್ಕಿಲ್ಲದ ಪರದೇಶಿ ಅಂತ ಆಗ್ಬಿಟ್ಟ.
ಹೌದಪ್ಪ, ಹೌದು.
ಇತ್ತ ಬಾ ಎನ್ನುವರಿಲ್ಲ, ಎತ್ತ ಹೋಗ್ತೀಯಾ ಅಂತ ಕೇಳುವವರೇ ಇಲ್ಲ.
ದಿಕ್ಕಿಲ್ದಂಗೆ ಆಗ್ಬಿಟ್ರಪ್ಪ.
ದಿಕ್ಕಿಲ್ಲದ ಪರದೇಶಿಯಂತೆ ಆ ಹುಲಿ ಕರಡಿ ಸಿಂಹ ಶಾರ್ದೂಲಗಳು ಹೋರಾಡ್ತಕ್ಕಂಥ ಆ ಅಭಯಾರಣ್ಯದಲ್ಲಿ ಬರ್ತಾ ಇದ್ದಾನೆ. ಶನಿರಾಜ ಶನಿರಾಜ ಶನಿರಾಜ. ತನ್ನ ಮೈ ಮೇಲಿದ್ದ ಒಡವೆಗಳನ್ನೆಲ್ಲ ನೋಡಿಕೊಂಡ.
ಏ ಹೊಗೆ ಆಯಿತು ಸುಮ್ಮ ಸ್ವಲ್ಪ.